ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಐವತ್ತಾರು. Samrat you have to forget everything ಅಂತ ತನ್ನಲ್ಲೇ ಹೇಳಿಕೊಂಡು ಅಂದಿನಿಂದ ಶ್ರದ್ಧಾ ಬಗ್ಗೆ ಯೋಚಿಸುವುದನ್ನು ಪೂರ್ತಿಯಾಗಿ ಕಡಿಮೆ ಮಾಡಿದರೂ ಕಾಲೇಜಲ್ಲಿ ಕಪಲ್ಸನ್ನು ನೋಡುವಾಗ ಅವಳ ನೆನಪಾದ ಮರುಕ್ಷಣ ತಲೆ ಕೊಡವಿಕೊಂಡು ಮುಂದೆ ಸಾಗುತ್ತಿದ್ದನು. ಇಂಗ್ಲೆಂಡಿಗೆ ಬಂದ ಸಾಮ್ರಾಟನಿಗೆ ಒಂದೆರಡು ತಿಂಗಳ ಬಳಿಕ ಆರ್ಯನ್ ಪರಿಚಯ ಆಗಿ ಕ್ರಮೇಣ ಇಬ್ಬರು ಒಳ್ಳೆಯ ಗೆಳೆಯರಾಗಿದ್ದರು. ಸಾಮ್ರಾಟ್ ಬುದ್ಧಿವಂತಿಕೆ ಹಾಗೂ ಒಳ್ಳೆಯತನದ ಬಗ್ಗೆ ತಿಳಿದ ಆರ್ಯನ್ ಅವನನ್ನು ಅಲ್ಲೇ ಇದ್ದ ತನ್ನ ಫ್ಯಾಮಿಲಿಗೆ ಪರಿಚಯಿಸಿ ದಿನ ಕಳೆದಂತೆ ಅವನು ಆರ್ಯ ಫ್ಯಾಮಿಲಿಯಲ್ಲಿ ಒಬ್ಬನಾಗಿದ್ದನು. ಆರ್ಯ ಮೂಲಕ ಸಾಮ್ರಾಟನಿಗೆ ಶ್ರದ್ಧಾಳ ಬಳಿಕ ನಿಜವಾದ ಗೆಳೆತನದ ಪರಿಚಯ ಆಗಿತ್ತು. ಇಬ್ಬರ ಬಾಂಧವ್ಯ ಎಷ್ಟರ ಮಟ್ಟಿಗೆ ಇತ್ತು ಎಂದರೆ ಆರ್ಯ ತನ್ನ ವಾಸ್ತವ್ಯವನ್ನು ಸಾಮ್ರಾಟ್ ಮನೆಗೆ ಬದಲಾಯಿಸಿದ್ದ. ಅವನು ವೀಕೆಂಡ್ ಪಾರ್ಟಿ ಎಂದು ಎಲ್ಲಿಗೆ ಹೋದರೂ ಸಾಮ್ರಾಟ್ ಅವನ ಜೊತೆಯಲ್ಲಿ ಹೋಗಿ ಪೂರ್ತಿಯಾಗಿ ಕುಡಿದು ತೂರಾಡುವ ಗೆಳೆಯನನ್ನು ತುಂಬ ಕಾಳಜಿಯಿಂದ ಮನೆಗೆ ಕರೆದುಕೊಂಡು ಬರುತ್ತಿದ್ದನು. ಆರ್ಯ ಅವನ ಜೀವನದಲ್ಲಿ ಬಂದ ಮೇಲೆ ಅವನ ಗತಜೀವನ, ದುಃಖ, ನೋವು ಎಲ್ಲವನ್ನು ಸ್ವಲ್ಪ ಸ್ವಲ್ಪವೇ ಮರೆಯುತ್ತಿದ್ದ. ಶ್ರದ್ಧಾಳನ್ನು ಕೂಡ. ಹಾಗೆಯೇ ಅವನ ಜೀವನದ ಮುಂದಿನ ಗುರಿಯನ್ನು ವಾಸುದೇವ್ ಸ್ಪಷ್ಟವಾಗಿ ಅವನ ಕಣ್ಮುಂದೆ ತೆರೆದಿಟ್ಟಿದ್ದ ಕಾರಣ ಅವನ ಜೀವನದಲ್ಲಿ ನಡೆದದ್ದೆಲ್ಲವನ್ನು ಮರೆತು ಮುಂದೆ ಸಾಗಲೇಬೇಕಿತ್ತು. ಇತ್ತ ಬೆಂಗಳೂರಿನಲ್ಲಿರುವ ಭಾರದ್ವಾಜ್ ಸ್ಟೀಲ್ಸ್ ಕಂಪನಿ ನಿರಂಜನ ಅವರ ಅನುಪಸ್ಥಿತಿಯಲ್ಲಿ ತುಂಬ ಲಾಸ್ ಆಗಿ ಮುಚ್ಚಲ್ಪಟ್ಟಿತ್ತು. ಇದರಿಂದಾಗಿ ತಲೆ ಕೆಡಿಸಿಕೊಂಡ ವಾಸುದೇವ್ ತಕ್ಷಣ ಪುಣೆಗೆ ಶಿಫ್ಟ್ ಆಗಿ ಅಲ್ಲಿರುವ ಇನ್ನೊಂದು ಭಾರದ್ವಾಜ್ ಸ್ಟೀಲ್ಸ್ ಕಂಪನಿಯ ಬ್ರಾಂಚ್ ಮೇಲೆ ತಮ್ಮೆಲ್ಲ ಗಮನ ಹರಿಸಿ ಊಟ ನಿದ್ದೆಯೆಲ್ಲ ಬಿಟ್ಟು ಅದರ ಚುಕ್ಕಾಣಿ ಹಿಡಿದಿದ್ದರು. ಮೊದಲು ಬೆಂಗಳೂರಿನ ನಂಬಿಕಸ್ಥ ಎಂಪ್ಲಾಯೀಸ್ ಎಲ್ಲರನ್ನೂ ಫ್ಯಾಮಿಲಿ ಸಮೇತವಾಗಿ ಪುಣೆಗೆ ಕರೆದು ಅವರಿಗೆ ಇರಲು ಕಂಪನಿಯ ಪಕ್ಕದಲ್ಲೇ ಇರುವ ಹತ್ತು ಅಂತಸ್ತಿನ ಪೂರ್ತಿ ಅಪಾರ್ಟ್ಮೆಂಟನ್ನು ಖರೀದಿಸಿದ್ದರು. ಮುಂದಿನ ಎರಡು ವರ್ಷದಲ್ಲಿ ಕಂಪನಿಯಲ್ಲಿರುವ ಪ್ರತಿಯೊಬ್ಬರ ಶ್ರಮ ಹಾಗೂ ಕಾರ್ಯವೈಖರಿಯಿಂದ ಅದು ಕೇವಲ ಬ್ರಾಂಚ್ ಆಗಿರದೆ ಅಲ್ಲಿಯೇ ನಿರ್ಮಾಣ ಘಟಕದ ಜೊತೆ ಆರು ಅಂತಸ್ತಿನ ಸುಸಜ್ಜಿತ ಆಫೀಸ್ ತಯಾರಾಗಿ ಭಾರದ್ವಾಜ್ ಸ್ಟೀಲ್ಸ್ ಮತ್ತೊಮ್ಮೆ ತಲೆ ಎತ್ತಿ ನಿಂತು ದೇಶದ ಅತ್ಯುತ್ತಮ ಸ್ಟೀಲ್ಸ್ ಕಂಪನಿಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿತ್ತು. ಎಲ್ಲವೂ ಸರಿಯಾಗಿದೆ ಎನ್ನುವಾಗ ಸಾಮ್ರಾಟ್ ರಜನಿಯವರ ಒತ್ತಾಯದ ಮೇರೆಗೆ ಎರಡು ವರ್ಷಗಳ ಬಳಿಕ ಹದಿನೈದು ದಿನಗಳ ರಜೆ ಪಡೆದು ತಂದೆಯ ಕಾರ್ಯದ ಸಲುವಾಗಿ ಬೆಂಗಳೂರಿಗೆ ಬಂದವನಿಗೆ ಅತ್ತೆಯಿಂದ ಶಾಕಿಂಗ್ ನ್ಯೂಸ್ ಸಿಕ್ಕಿತ್ತು. ಎಲ್ಲರೂ ಊಟ ಮುಗಿಸಿ ಗಾರ್ಡನ್ ಎದುರು ಕೂತು ಹರಟುತ್ತಿರುವಾಗ ರಜನಿಯವರು ಸಾಮ್ರಾಟ್ ಮದುವೆಯ ವಿಷಯ ಪ್ರಸ್ತಾಪಿಸಿದ್ದರು. ಹುಡುಗಿ ಯಾರೆಂದು ಎಲ್ಲರೂ ಅಣ್ಣ ಅತ್ತಿಗೆಯಂತೂ ನಿನ್ನನ್ನು ನಮ್ಮ ಕೈಗೆ ಕೊಟ್ಟು ನಮ್ಮೆಲ್ಲರನ್ನೂ ನಡು ನೀರಲ್ಲಿ ಬಿಟ್ಟು ಹೋದರು. ಮುಂದೆ ನಿನ್ನ ಮದುವೆಯನ್ನು ಯಾರೋ ಗುರುತು ಪರಿಚಯ ಇಲ್ಲದ ಹುಡುಗಿಯ ಜೊತೆಗೆ ಮಾಡಿ ಅವಳು ನಮ್ಮಿಂದ ನಿನ್ನನ್ನು ದೂರ ಮಾಡಿದರೆ ಆ ನೋವನ್ನು ತಡೆದುಕೊಳ್ಳುವ ಶಕ್ತಿ ಇಲ್ಲ ನಮಗೆ ಎಂದು ಬೇಸರದಲ್ಲೇ ಹೇಳಿ.
ಅದಕ್ಕೆ ನಾನು ಮತ್ತು ಇವರು ಸೇರಿ ಒಂದು ನಿರ್ಧಾರ ಮಾಡಿದ್ದೇವೆ. ಅದೇನೆಂದರೆ ಅತ್ತಿಗೆ ಪ್ರೆಗ್ನೆನ್ಸಿ ಇರುವಾಗ ತುಂಬ ಸಲ ನನಗೆ ಮಗ ಹುಟ್ಟಿದರೆ ಮುಂದೆ ನಿನಗೆ ಹುಟ್ಟುವ ಮಗಳೇ ನನ್ನ ಸೊಸೆ ಎನ್ನುತ್ತಿದ್ದರು. ಅವರ ಆಸೆಯಂತೆ ನಾವು ಕೂಡ ಇಷ್ಟಪಟ್ಟು ಸಾಮ್ರಾಟ್ ನಿನ್ನ ಮದುವೆಯನ್ನು ನನ್ನ ಮಗಳು ಸಿಂಚನ ಜೊತೆ ಮಾಡೋಣವೆಂದು ನಿರ್ಧರಿಸಿದ್ದೇವೆ. ಸಿಂಚುಗೆ ಹೇಗಿದ್ದರೂ ನೀನೆಂದರೆ ಅಚ್ಚುಮೆಚ್ಚು. ಹಾಗಾಗಿ ಅವಳ ಅಭಿಪ್ರಾಯ ಕೇಳಬೇಕಾಗಿಲ್ಲ. ಸಾಮ್ರಾಟ್ ನೀನು ಹೇಳು, ನಿನಗೆ ಈ ಮದುವೆ ಒಪ್ಪಿಗೆ ತಾನೇ ಎಂದು ಕಣ್ತುಂಬ ಆಸೆಯನ್ನು ಹೊತ್ತು ಕೇಳುತ್ತಿದ್ದವರನ್ನು ನೋಡಿ ಅವನು ಮಾತೆದ್ದು ಮೂಕನಾಗಿದ್ದನು. ಮೌನವಾಗಿರುವವನನ್ನು ಗಮನಿಸಿ ಪತಿಯತ್ತ ಕಣ್ಸನ್ನೆಯಲ್ಲೇ ಮಾತನಾಡುವಂತೆ ಹೇಳಿದಾಗ ವಾಸುದೇವ್, ಸಾಮ್ರಾಟ್, ರಜನಿ ಹೇಳಿದಂತೆ ನಿಮ್ಮಿಬ್ಬರ ಮದುವೆಯ ಬಗ್ಗೆ ನಾವಿಬ್ಬರೂ ಚರ್ಚಿಸಿದ್ದೇವೆ. ಹಾಗಂತ ನಮ್ಮ ಬಲವಂತದಿಂದ ನೀವಿಬ್ಬರೂ ಮದುವೆಗೆ ಒಪ್ಪಿ ಈಗಲೇ ಮದುವೆಯಾಗಬೇಕು ಅಂತೇನಿಲ್ಲ. ನಿಮ್ಮಿಬ್ಬರ ಮದುವೆಗೆ ಇನ್ನೂ ತುಂಬ ಸಮಯವಿದೆ. ಇಬ್ಬರೂ ಯೋಚಿಸಿ ಹೇಳಿ ಎಂದಿದ್ದರು. ಮಾತು ಮುಗಿಸಿ ಕೋಣೆಗೆ ಬಂದ ಸಾಮ್ರಾಟನಿಗೆ ತುಂಬ ದಿನಗಳ ಬಳಿಕ ಶ್ರದ್ಧಾಳ ನೆನಪಾಗಿತ್ತು. ತಕ್ಷಣ ಲಾಕರ್ ತೆರೆದು ಐದಾರು ಚೂರುಗಳಾಗಿದ್ದ ಫೋನನ್ನು ಕೈಯಲ್ಲಿ ಹಿಡಿದು ಅದರಲ್ಲಿರುವ ಮೆಮೊರಿ ಕಾರ್ಡಿಗಾಗಿ ಹುಡುಕಾಡಿ ಅದು ಸಿಕ್ಕ ಬಳಿಕ ತನ್ನ ಹೊಸ ಫೋನಿಗೆ ಆ ಮೆಮೊರಿ ಕಾರ್ಡನ್ನು ಹಾಕಿ ನಿಮಿಷಗಳ ಬಳಿಕ ಅದರಲ್ಲಿರುವ ಅವರಿಬ್ಬರ ಎಲ್ಲ ಫೋಟೋಗಳನ್ನು ನೋಡುತ್ತಲೇ ಕುಳಿತವನ ಕಣ್ಣಂಚು ತೇವವಾಗಿತ್ತು. I miss you ಶ್ರದ್ಧಾ, ಎಲ್ಲಿದ್ದೀಯಾ, ಹೇಗಿದ್ದೀಯಾ ಅನ್ನುತ್ತಾ ಗಂಟೆಗಳ ಕಾಲ ಅವರಿಬ್ಬರ ಫೋಟೋ ನೋಡುತ್ತಾ ಕುಳಿತವನು ಕಿವಿಗೆ ಹೆಡ್ ಫೋನ್ ಸಿಕ್ಕಿಸಿ ತುಮ್ ಹಿ ಹೋ ಹಾಡನ್ನು ಪದೇ ಪದೇ ಕೇಳುತ್ತಾ ಅಲ್ಲೇ ನಿದ್ದೆ ಹೋಗಿದ್ದನು. ಮುಂದಿನ ಒಂದು ವಾರ ಅವನು ಮನೆಯಲ್ಲಿದ್ದರೂ ಯಾರೂ ಮದುವೆಯ ಬಗ್ಗೆ ಮಾತನಾಡಲು ಹೋಗಿರಲಿಲ್ಲ. ಹಾಗೆಯೇ ಸಿಂಚನ ಜೊತೆ ಅವನು ಮೊದಲಿನಂತೆ ವರ್ತಿಸುವುದನ್ನು ನೋಡಿದ ರಜನಿ ತಮ್ಮ ಆಸೆ ಖಂಡಿತ ನೆರವೇರುತ್ತದೆ ಎಂದು ಮನಸ್ಸಲ್ಲೇ ಖುಷಿಪಟ್ಟಿದ್ದರು. ರಜೆ ಕಳೆದು ಸಾಮ್ರಾಟ್ ಇಂಗ್ಲೆಂಡಿಗೆ ಹೊರಟಿದ್ದ. ಮುಂದೆ ಡಿಗ್ರಿ ಮುಗಿಸಿ ಪೂರ್ತಿ ಯೂನಿವರ್ಸಿಟಿಗೆ ಟಾಪರ್ ಆಗಿದ್ದನು. ಅವನ ಬುದ್ಧಿವಂತಿಕೆಯಿಂದ ವಾಸುದೇವ್ ಲೀಸ್ಟ್ ಮಾಡಿದ್ದ ನಾಲ್ಕು ಕಂಪನಿಗಳು ಅವನನ್ನು ಆಯ್ಕೆ ಮಾಡಿದ್ದವು. ಅಂಕಲ್ ಮಾರ್ಗದರ್ಶನದಂತೆ ಆ ನಾಲ್ವರಲ್ಲಿ ಅವರೇ ಆಯ್ಕೆ ಮಾಡಿದ ಒಂದು ಕಂಪನಿಯಲ್ಲಿ ಸಾಮ್ರಾಟ್ ಸಾಮಾನ್ಯ ಎಂಪ್ಲಾಯ್ ಆಗಿ ಕೆಲಸ ಶುರು ಮಾಡಿ ಆರ್ಯನನ್ನು ಕೂಡ ಅಲ್ಲಿಗೆ ಸೇರಿಸಿಕೊಂಡನು. ಸಾಮ್ರಾಟ್ ತನ್ನ ಬುದ್ಧಿವಂತಿಕೆಯಿಂದ ಕರೆಸ್ಪಾಂಡಿಂಗ್ ಎಂಬಿಎ ಮುಗಿಸುವುದರ ಜೊತೆ ಕಂಪನಿ ಸೇರಿದ ಮೂರು ವರ್ಷಕ್ಕೆ ಅವನ ಬಿಸಿನೆಸ್ ಐಡಿಯಾಗಳಿಂದ ಸೇಲ್ಸ್ ಮ್ಯಾನೇಜರ್ ಪೋಸ್ಟಿಗೆ ಪ್ರಮೋಟ್ ಆಗಿದ್ದನು. ಶ್ರೀನಿಧಿಯೊಂದಿಗೆ ತನ್ನೆಲ್ಲ ಗತ ಜೀವನವನ್ನು ತೆರೆದಿಟ್ಟ ಸಾಮ್ರಾಟ್ ಕೊನೆಯಲ್ಲಿ ನನ್ನ ದುರ್ಬುದ್ಧಿಯಿಂದ ನೊಂದುಕೊಂಡ ಡ್ಯಾಡ್ ನಮ್ಮನ್ನು ಬಿಟ್ಟು ಹೋದದ್ದು ಎಷ್ಟು ಸತ್ಯವೋ ಶ್ರೀನಿಧಿ I mean ನಿವೇದಿತಾಳನ್ನು ನಾನು ಪ್ರೀತಿಸಿದ್ದು ಕೂಡ ಅಷ್ಟೇ ಸತ್ಯ ಎಂದು ಕೊನೆಯದಾಗಿ ಅವನ ಲ್ಯಾಪ್ಟಾಪ್ ತೆರೆದು ಅವರಿಬ್ಬರ ಫೋಟೋಗಳಿರುವ ಫೋಲ್ಡರ್ ಓಪನ್ ಮಾಡಿ ಲ್ಯಾಪ್ಟಾಪ್ ಅವರತ್ತ ಸರಿಸಿದನು.
ಒಂದರ ಹಿಂದೆ ಒಂದು ಬರುತ್ತಿರುವ ಸಾಮ್ರಾಟ್ ಹಾಗೂ ನಿವೇದಿತಾಳ ಕಾಲೇಜು ದಿನಗಳ ಫೋಟೋವನ್ನು ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರೆ ಅವರೆಲ್ಲರಿಂದ ದೂರ ಸರಿದು ಇಷ್ಟರವರೆಗೆ ನೆನಪಿಸಿಕೊಂಡ ಗತಜೀವನದ ನೆನಪುಗಳು ಅವನನ್ನು ಕಣ್ಣೀರು ಹಾಕುವಂತೆ ಮಾಡಿತ್ತು. ಸ್ವಂತ ಮಗನಿಗಿಂತ ಜಾಸ್ತಿ ಮುದ್ದು ಮಾಡಿದ ಅಳಿಯ ಹೀಗೆಲ್ಲ ಇರುವುದರ ಜೊತೆ ಅಣ್ಣನ ಸಾವಿಗೆ ಕಾರಣವಾದನಲ್ಲ ಎನ್ನುವ ಆಘಾತದಲ್ಲೇ ರಜನಿ ಕುಸಿದರೆ ಅಖಿಲ್ ತಾಯಿಯನ್ನು ಹಿಡಿದುಕೊಂಡು ಅಲ್ಲೇ ಮಂಚದಲ್ಲಿ ಕೂರಿಸಿ ಕುಡಿಯಲು ನೀರು ಕೊಟ್ಟನು. ಸಿಂಚನಾಳಿಗೆ ಸಾಮ್ರಾಟ್ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತಿತ್ತೇ ಹೊರತು ಹುಡುಗಿಯರನ್ನು ಟಿಶ್ಯೂ ಪೇಪರ್ ಹಾಗೆ ಬಳಸುವುದರ ಜೊತೆ ಅನಾಥೆಯಾದರೂ ಒಡಹುಟ್ಟಿದವಳಂತೆ ಅವರಲ್ಲಿ ಒಂದಾಗಿದ್ದ ನಿವೇದಿತಾಳನ್ನು ಅವನು ಒಂದೊಮ್ಮೆ ಪ್ರೀತಿಸುತ್ತಿದ್ದ ಎನ್ನುವುದು ಅವಳಿಂದ ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ನಿವೇದಿತಾ ಬಗ್ಗೆ ಒಮ್ಮೆ ಯೋಚಿಸಿದವಳ ಕಣ್ಣಂಚು ತೇವವಾಗಿತ್ತು. ತಾಯಿಯನ್ನು ಸಮಾಧಾನಿಸುತ್ತಿದ್ದ ಅಖಿಲಿಗಂತೂ ಸಾಮ್ರಾಟ್ ಕಥೆಯನ್ನೆಲ್ಲ ಕೇಳಿ ಮನಸ್ಸಲ್ಲೇ ಸಾಮ್ರಾಟ್ ಇಷ್ಟೊಂದು ವರ್ಸ್ಟ್ ಆಗಿದ್ದನಾ, ಛೇ ಪಾಪ ನಿವಿ ಎಂದುಕೊಂಡವನಿಗೆ ತಂಗಿಯ ನೆನಪಾದಾಗ ಡಾಕ್ಟರ್ ತಾಹಿರಾಳಿಗೆ ಕರೆ ಮಾಡಲು ಹೊರಗಡೆ ನಡೆದನು. ಇವರೆಲ್ಲರಿಗಿಂತ ತುಂಬ ಆಘಾತದಲ್ಲಿದ್ದದ್ದು ವಾಸುದೇವ್ ಮತ್ತು ಆರ್ಯ. ಇಬ್ಬರಿಗೂ ಸಾಮ್ರಾಟ್ ತನ್ನ ಕಟ್ಟುಕತೆಯನ್ನು ಹೇಳಿ ನಂಬಿಸಿದ್ದ. ಮುಖ್ಯವಾಗಿ ನಿವೇದಿತಾಳ ಬಗ್ಗೆ. ಈಗ ಅವನ ಮೂಲಕ ಅವನೆಲ್ಲ ನಿಜ ವಿಷಯ ತಿಳಿದು ಇಬ್ಬರ ಮನಸ್ಸಲ್ಲೂ ಸಾಮ್ರಾಟ್ ಬಗ್ಗೆ ತುಂಬ ವಿಷಯಗಳ ಮಂಥನ ನಡೆಯುತ್ತಿತ್ತು. ನಿವೇದಿತಾ ಜಾಗದಲ್ಲಿ ಬೇರೆ ಯಾರೇ ಹುಡುಗಿ ಇದ್ದಿದ್ದರೂ ವಾಸುದೇವ್ ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಆದರೆ ಅಲ್ಲಿದ್ದದ್ದು ಅವರ ಸ್ವಂತ ಮಗಳಿಗಿಂತ ಜಾಸ್ತಿ ಎನ್ನುವಂತಿದ್ದ ನಿವೇದಿತಾ. ಪುಣೆಯಲ್ಲಿರುವ ಭಾರದ್ವಾಜ್ ಸ್ಟೀಲ್ಸ್ ಕಂಪನಿ ಹೆಸರುವಾಸಿಯಾಗಿದ್ದರೂ ನಿರಂಜನ್ ರೀತಿ ಅದಕ್ಕೊಂದು ಮರುಹುಟ್ಟು ಕೊಟ್ಟು ಒಮ್ಮೆ ಪೂರ್ತಿ ಸ್ಟೀಲ್ಸ್ ಇಂಡಸ್ಟ್ರಿ ಇವರತ್ತ ತಿರುಗಿ ನೋಡುವಂತೆ ಮಾಡಿದ್ದು ನಿವೇದಿತಾ ಆ ಕಂಪನಿ ಸೇರಿದ ಮೇಲೆ. ಬೆಂಗಳೂರಿನಲ್ಲಾದ ಆಕ್ಸಿಡೆಂಟಲ್ಲಿ ನೆನಪಿನ ಶಕ್ತಿ ಕಳೆದುಕೊಂಡ ನಿವೇದಿತಾ ಸಂಪೂರ್ಣವಾಗಿ ಗುಣಮುಖವಾದಾಗ ಅವಳ ಬ್ಯಾಗಲ್ಲಿ ಸಿಕ್ಕ ಬಿಸಿನೆಸ್ ಸ್ಟಡೀಸ್ ಬುಕ್ಕು ಪುಸ್ತಕಗಳನ್ನು ನೋಡಿದ ವಾಸುದೇವ್ ಅದರ ಪ್ರಕಾರ ಅವಳೆಲ್ಲ ನಕಲಿ ಎಜುಕೇಷನ್ ಸರ್ಟಿಫಿಕೇಟ್ ತಯಾರು ಮಾಡಿ ಅವಳನ್ನು ಡೈರೆಕ್ಟ್ ಎಂ ಬಿ ಎಗೆ ಸೇರಿಸಿದರು. ಓದಿನಲ್ಲಿ ಅವಳು ತುಂಬ ಬುದ್ಧಿವಂತೆ ಎನ್ನುವುದು ಅವರಿಗೆ ಅವಳ ಮೊದಲ ಎಕ್ಸಾಮಲ್ಲೇ ತಿಳಿಯಿತು. ಮನೆಯಲ್ಲಿ ಸಮಯ ಸಿಕ್ಕರೆ ಅವರ ಸ್ಟಡಿ ರೂಮಿಗೆ ಹೋಗಿ ಬಿಸಿನೆಸ್ ಸಂಬಂಧಿತ ಪುಸ್ತಕಗಳನ್ನು ಹಿಡಿದು ಕೂರುತ್ತಿದ್ದಳು. ನಿವೇದಿತಾ ಎಂ ಬಿ ಎ ಮುಗಿಸಿದ ಮೇಲೆ ಪೂರ್ತಿ ಕಂಪನಿಯ ಏರಿಳಿತವನ್ನು ಅಧ್ಯಯನ ಮಾಡಿ ಒಂದೆರಡು ವರ್ಷ ಅಪ್ಪನಿಗೆ ಸಹಾಯಕಿಯಾಗಿದ್ದು ಕಂಪನಿಯ ಎಲ್ಲ ವಿಭಾಗದ ಮೇಲೆ ಕಣ್ಣಿಟ್ಟಿದ್ದಳು. ಒಂದೊಮ್ಮೆ ಕ್ವಾಲಿಟಿಯ ಕಾರಣ ಕೊಟ್ಟು ಇವರ ಪ್ರಾಡಕ್ಟ್ ಎಲ್ಲವನ್ನೂ ನಿರಾಕರಿಸುತ್ತಿದ್ದ ಎಷ್ಟೋ ಉದ್ದಿಮೆದಾರರು ನಿವೇದಿತಾ ಬಂದ ಮೇಲೆ ಪ್ರಾಡಕ್ಟ್ ಕೊಳ್ಳುವುದರ ಜೊತೆ ಕಣ್ಮುಚ್ಚಿ ವರ್ಷಗಳ ಅಗ್ರಿಮೆಂಟಿಗೆ ಸಹಿ ಮಾಡುತ್ತಿದ್ದರು. ಅವಳ ಚಾಣಾಕ್ಷತನದ ಅರಿವಾದಾಗ ವಾಸುದೇವ್ ಅವರು ಅವಳಿಗೆ ಪ್ರಾಡಕ್ಟ್ ಮ್ಯಾನೇಜರ್ ಹುದ್ದೆಯ ಜವಾಬ್ದಾರಿ ವಹಿಸಿದರು.
ಇದಿಷ್ಟು ಕಂಪನಿಯ ಬಗ್ಗೆಯಾದರೆ ಇನ್ನು ವಾಸುದೇವ್ ಪೂರ್ತಿ ಪರಿವಾರಕ್ಕೆ ನಿವೇದಿತಾ ಎಂದರೆ ಪ್ರಾಣ. ಒಂದೊಮ್ಮೆ ವಾಸುದೇವ್ ಕಂಪನಿ ಎಂದು ಬ್ಯುಸಿಯಾದರೆ ಮಕ್ಕಳು, ಕಾಲೇಜು, ಫ್ರೆಂಡ್ಸು ಎಂದು ಇರುತ್ತಿದ್ದರು. ಇನ್ನು ರಜನಿಯವರು ವಾರಕ್ಕೊಮ್ಮೆ ಮನಸ್ಸಾದರೆ ಅಡುಗೆ ಕೋಣೆಗೆ ಹೋಗಿ ಏನಾದರೂ ಮಾಡುತ್ತಿದ್ದರು. ಬಿಟ್ಟರೆ ಉಳಿದ ದಿನ ಅವರು ಗಾರ್ಡನ್ ಇಲ್ಲವೇ ತಮ್ಮ ಕೋಣೆಯಲ್ಲೇ ಹೆಚ್ಚಾಗಿ ಇರುತ್ತಿದ್ದದ್ದು. ಆದರೆ ನಿವೇದಿತಾ ಇವರ ಜೀವನಕ್ಕೆ ಬಂದ ಮೇಲೆ ಎಲ್ಲವೂ ಬದಲಾಗಿತ್ತು. ಅಖಿಲ್ ಕಾಲೇಜು ಮುಗಿಸಿ ಕಂಪನಿ ಸೇರಿದರೆ ಸಿಂಚನ ಕಾಲೇಜು ಮುಗಿದ ಕೂಡಲೇ ನಿವೇದಿತಾ ಜೊತೆ ಹರಟಲು ಮನೆಗೆ ಓಡಿ ಬರುತ್ತಿದ್ದಳು. ಸ್ಮಶಾನ ಮೌನದಂತಿದ್ದ ಮನೆ ನಿವೇದಿತಾ ಬಂದ ಮೇಲೆ ಮಕ್ಕಳು ಅವಳ ಜೊತೆ ಕೂತು ಹರಟುವುದನ್ನು ನೋಡಿ ವಾಸುದೇವ್ ಮತ್ತು ರಜನಿ ಕೂಡ ಅವರನ್ನು ಸೇರುತ್ತಿದ್ದರು. ಅಮ್ಮ ಅಮ್ಮ ಎನ್ನುತ್ತಾ ಮನೆಯಲ್ಲಿದ್ದಷ್ಟು ಹೊತ್ತು ತನ್ನ ಹಿಂದೆ ತಿರುಗುವ ನಿವೇದಿತಾಳೆಂದರೆ ರಜನಿಯವರಿಗೆ ತುಂಬ ಪ್ರೀತಿ. ಒಟ್ಟಾರೆ ಅವಳಿಂದ ರಜನಿಯ ಆರೋಗ್ಯದ ಜೊತೆ ಪೂರ್ತಿ ಮನೆಯಲ್ಲಿ ಸುಖ ಶಾಂತಿ ನೆಲೆಸಿತ್ತು. ಹೀಗೆ ನಿವೇದಿತಾ ಅವರ ಜೀವನಕ್ಕೆ ಬಂದ ಮೇಲೆ ಬದಲಾದ ಕಂಪನಿ ಹಾಗೂ ಮನೆಯ ವಾತಾವರಣದ ಬಗ್ಗೆ ಒಮ್ಮೆ ಯೋಚಿಸಿದವರ ತುಟಿ ಅಂಚಲ್ಲಿ ಸುಂದರವಾದ ನಗುವಿದ್ದರೆ ಮರುಕ್ಷಣ ಅವಳ ಗತ ಜೀವನದ ಬಗ್ಗೆ ಸಾಮ್ರಾಟ್ ಹೇಳಿದ ಮಾತುಗಳು ಹಾಗೂ ಅವನಿಂದ ಅವಳು ಅನುಭವಿಸಿದ ನೋವುಗಳನ್ನು ನೆನಪಿಸಿಕೊಂಡವರ ಕಣ್ಣಂಚು ತೇವವಾಗಿತ್ತು. ಅಲ್ಲೇ ಅಳುತ್ತಿರುವ ಹೆಂಡತಿಯ ಪಕ್ಕ ಕುಳಿತು ಅವರನ್ನು ಎದೆಗಾನಿಸಿಕೊಂಡು ಅವರೂ ಕಣ್ಣೀರಾಕಿದರು. ಇನ್ನು ಆರ್ಯ ಅಂತೂ ತಾನು ಯಾರನ್ನು the best ಎಂದುಕೊಂಡಿದ್ದೆನೋ ಅವನು ಇಷ್ಟೊಂದು ವರ್ಸ್ಟ್ ಆಗಿರಲು ಹೇಗೆ ಸಾಧ್ಯ? ಹೌದು, ನನಗವನು ನಿವೇದಿತಾ ಬಗ್ಗೆ ಹೇಳಿದ್ದೆಲ್ಲ ಸುಳ್ಳು. ಅವನಿಗೆ ನಿಜವಾಗಿಯೂ ನಿವೇದಿತಾ ಮೇಲೆ ಪ್ರೀತಿ ಇದ್ದಿದ್ದರೆ ಅವಳನ್ನು ಇಲ್ಲಿ ನೋಡಿದ ದಿನವೇ ತನ್ನ ಜೀವನಕ್ಕೆ ಕರೆತರಲು ಏನಾದರೂ ಮಾಡುತ್ತಿದ್ದ. ಆದರೆ ಫ್ಯಾಮಿಲಿ ಸೆಂಟಿಮೆಂಟ್ ಇಟ್ಟುಕೊಂಡು ಇಲ್ಲ, ಒಂದು ಅವನ ಮಾತು ಸುಳ್ಳು, ಇಲ್ಲವೇ ಅವನ ಪ್ರೀತಿ ಸುಳ್ಳು ಎಂದು ಯೋಚಿಸುತ್ತಾ ಬಾಲ್ಕನಿಗೆ ಬಂದು ನಿಂತನು. ಗಂಟೆಗಳ ಕಾಲ ಒಬ್ಬರದು ಮಾತಿಲ್ಲ. ಎಲ್ಲ ಒಂದೊಂದು ಕಡೆ ಕುಳಿತು ಅವರದೇ ಯೋಚನೆಗಳಲ್ಲಿ ಮುಳುಗಿದ್ದರು. ಡಾಕ್ಟರ್ ತಾಹಿರಾ ಜೊತೆ ಮಾತನಾಡಿದ ಅಖಿಲ್ ಖುಷಿಯಲ್ಲೇ ಓಡುತ್ತಾ ಬಂದು, ಮಾಮ್, ಡ್ಯಾಡ್, ನಿವಿಗೆ ಒಮ್ಮೆ ಪ್ರಜ್ಞೆ ಬಂದು ಇಂಜೆಕ್ಷನ್ ಹಾಗೂ ಮೆಡಿಷನ್ ಪವರ್ ಇಂದ ನಿದ್ದೆ ಹೋಗಿದ್ದಾಳೆಂದು ಈಗಷ್ಟೇ ತಾಹಿರಾ ಹೇಳಿದರು. ಟೈಮ್ ನೋಡಿ, ಮಧ್ಯಾಹ್ನದ ಮೂರು ಗಂಟೆ. ಇನ್ನೂ ಎಷ್ಟು ಹೊತ್ತು ಹೀಗೆಯೇ ಕುಳಿ ಕುಳಿತಿರುತ್ತೀರಾ ಅನ್ನುತ್ತಾ ಎಲ್ಲರತ್ತ ಒಮ್ಮೆ ನೋಟ ಹರಿಸಿ ಅಪ್ಪ ಅಮ್ಮನ ಎದುರು ಮಂಡಿ ಊರಿ ಕುಳಿತು, ಮಾಮ್, ಡ್ಯಾಡ್, ಸಾಮ್ರಾಟ್ ಅವನ ಕತೆಯೇನೋ ಹೇಳಿದ. ಅವನು ನಿವಿಗೆ ನೋಯಿಸಿದ್ದಾನೋ, ಮೋಸ ಮಾಡಿದ್ದಾನೋ, ಒಟ್ಟಾರೆ ಅವನು ಹೇಳಿದ್ದರಲ್ಲಿ ಎಷ್ಟು ಸತ್ಯ ಮತ್ತು ಸುಳ್ಳುಗಳಿವೆ ಎನ್ನುವುದು ತಿಳಿಯಬೇಕಾದರೆ ನಿವಿಯನ್ನು ಕೇಳಬೇಕು. We have to listen her side story.
ಅದಕ್ಕಿನ್ನೂ ತುಂಬ ಸಮಯವಿದೆ. ಸದ್ಯಕ್ಕೆ ನಮಗೆ ತಿಳಿದ ಈ ವಿಷಯವನ್ನೆಲ್ಲ ನಮ್ಮಲ್ಲೇ ಇರಲಿ. ಈಗ ನಿವಿ ಆರೋಗ್ಯವಾಗಿ ಗುಣಮುಖಳಾಗುವುದು ತುಂಬ ಮುಖ್ಯ. ಹಾಗಾಗಿ ಪ್ಲೀಸ್ ನೀವೆಲ್ಲ ಮೊದಲಿನಂತೆ ಆ್ಯಕ್ಟಿವ್ ಆಗಿರಿ. ಹೀಗೆ ನೋವಲ್ಲಿ ಕಣ್ಣೀರು ಹಾಕುತ್ತಿದ್ದರೆ ಅವಳು ಮತ್ತಷ್ಟು ಕುಗ್ಗಿ ಹೋಗುತ್ತಾಳೆ. ಮಾಮ್, ನಿವಿ ಬಂದ ಮೇಲೆ ಈ ಮನೆಗೊಂದು ನಮ್ಮ ಜೀವನಕ್ಕೊಂದು ಕಳೆ ಬಂದದ್ದು. ಅವಳು ಮನಸ್ಸು ಮಾಡಿದರೆ ಅವಳ ನೆನಪಿನ ಶಕ್ತಿ ವಾಪಸ್ಸಾದ ದಿನ ಇಲ್ಲಿಂದ ನಮಗ್ಯಾರಿಗೂ ಹೇಳದೆ ಕೇಳದೆ ಹೋಗಬಹುದಿತ್ತು. ಆದರೆ ಅವಳು ಹಾಗೆ ಮಾಡಲಿಲ್ಲ. ಅವಳ ಜೀವ ಉಳಿಸಿದ್ದಕ್ಕೆ ಕೃತಜ್ಞಳಾಗಿ ತನ್ನೆಲ್ಲ ನೋವನ್ನು ಒಬ್ಬಳೇ ನುಂಗಿಕೊಂಡು ನಮ್ಮೆದುರು ನಗು ನಗುತ್ತಾ ಖುಷಿಯಾಗಿದ್ದಳು. ಅಷ್ಟೇ ಯಾಕೆ, ಸಿಂಚು ಸಾಮ್ರಾಟ್ ಮದುವೆಯೆಂದು ಡ್ಯಾಡ್ ಕೂಡ ಮದುವೆ ತಯಾರಿಯಲ್ಲಿ ಬ್ಯುಸಿಯಾಗಿದ್ದರೆ ಆ ಪ್ರಾಣ ಹಿಂಡುವ ಕಾಯಿಲೆಯನ್ನು ತಡೆದುಕೊಂಡು ಅವರ ಕೆಲಸದ ಜೊತೆ ನಮ್ಮೆಲ್ಲರಿಗೂ ಸಹಾಯ ಮಾಡುತ್ತಾ ಕಂಪನಿಯ ಬಗ್ಗೆ ಎಷ್ಟು ಕಾಳಜಿ ತೆಗೆದುಕೊಂಡಿದ್ದಾಳೆ ಎಂದರೆ ಮುಂದಿನ ಮೂರ್ನಾಲ್ಕು ತಿಂಗಳಲ್ಲಿ ಸಬ್ಮಿಟ್ ಆಗಬೇಕಿದ್ದ ಹತ್ತಾರು ಪ್ರಾಜೆಕ್ಟ್ ಎಲ್ಲವನ್ನು ತಯಾರು ಮಾಡಿ ಅವಳ ಲ್ಯಾಪ್ಟಾಪಲ್ಲಿ ಸೇವ್ ಮಾಡಿಟ್ಟಿದ್ದಾಳೆ. ಇದನ್ನೆಲ್ಲ ಮಾನ್ಯತಾ ನನಗೆ ಹೇಳಿದಳು. ತನ್ನ ಕಾಯಿಲೆ ಬಗ್ಗೆ ಅವಳಿಗೆ ಹೇಗೂ ಗೊತ್ತಿತ್ತು. ತಾನು ಬದುಕಲಾರೆ ಎನ್ನುವ ನಂಬಿಕೆಯಲ್ಲೇ ನಮ್ಮೆಲ್ಲರ ಶ್ರೇಯಸ್ಸಿಗಾಗಿ ತುಂಬ ಯೋಚನೆಗಳನ್ನು ಮಾಡಿದ್ದಾಳೆ. But God is great. ನಮ್ಮೆಲ್ಲರ ಕಣ್ಣೀರಿಗೆ ಕರಗಿ ಅವಳನ್ನು ಉಳಿಸಿದ ಎಂದವನ ಕಣ್ಣಿಂದ ಹರಿದ ಕಣ್ಣೀರನ್ನು ಒರೆಸಿದ ರಜನಿಯವರ ಕೈಯನ್ನು ಹಿಡಿದು, ಮಾಮ್, ಅವಳು ನೀವು ಹೆತ್ತು ಹೊತ್ತ ಮಗಳಲ್ಲ. ನಾನು ಸಿಂಚು ಬಾಲ್ಯದಲ್ಲಿ ಅವಳ ಜೊತೆ ಆಡಿ ಬೆಳೆದಿಲ್ಲ. ಆದರೂ ನಮಗಾಗಿ ಎಷ್ಟೆಲ್ಲ ಮಾಡಿದ್ದಾಳೆ ನೋಡಿ. ಪ್ಲೀಸ್ ನಿಮ್ಮೆಲ್ಲರಲ್ಲೂ ಕೈಮುಗಿದು ಕೇಳುತ್ತೇನೆ, ಅವಳಾಗಿ ಅವಳ ಮತ್ತು ಸಾಮ್ರಾಟ್ ಬಗ್ಗೆ ಹೇಳುವ ತನಕ ನೀವ್ಯಾರೂ ಅವಳಲ್ಲಿ ಏನನ್ನೂ ಕೇಳಬಾರದು. ಮೊದಲು ಅವಳನ್ನು ಹೇಗೆ ಮುದ್ದು ಮಾಡಿ ಪ್ರೀತಿಸುತ್ತಿದ್ದರೋ ಹಾಗೆಯೇ ಪ್ರೀತಿಸಿ. ಆದಷ್ಟು ಅವಳು ಖುಷಿಯಾಗಿರುವಂತೆ ನೋಡಿಕೊಳ್ಳಿ ಪ್ಲೀಸ್ ಅನ್ನುತ್ತಾ ಕಣ್ಣಂಚು ಒರೆಸುತ್ತಾ ತನ್ನತ್ತಲೇ ದೃಷ್ಟಿ ನೆಟ್ಟು ನಿಂತಿರುವ ಸಾಮ್ರಾಟ್ ಬಳಿ ನಡೆದ ಅಖಿಲ್, ನಿರಂಜನ್ ಅಂಕಲಿಗೆ ನಿನ್ನ ಬಗ್ಗೆಯೆಲ್ಲ ತಿಳಿದು ನೋವಾಗಿರಬಹುದು, ಶಾಕ್ ಕೂಡ ಆಗಿರಬಹುದು. ಬಟ್ ನಿನ್ನಿಂದ ಅವರು ಸಾಯಲಿಲ್ಲ. ಅಂಕಲ್ ದಿನವಿಡೀ ಕಂಪನಿಯೆಂದು ಎಷ್ಟು ಓಡಾಡುತ್ತಿದ್ದರು, ಸ್ಟ್ರೆಸ್ ತೆಗೆದುಕೊಳ್ಳುತ್ತಿದ್ದರು ಎನ್ನುವುದು ನನಗೆ ಗೊತ್ತು. ಅವರ ಆಯಸ್ಸೇ ಅಷ್ಟೇ ಇರಬೇಕು. We lost him. ಹಾಗಂತ ಇನ್ನೂ ಡ್ಯಾಡ್ ಸಾವಿಗೆ ನಾನೇ ಕಾರಣವೆಂದು ಕೊರಗಬೇಡ. ಹಾಗೆ ಯಾರಾದರೂ ನೋವಲ್ಲಿ ಸಾಯುವುದಿದ್ದರೆ ನಿವಿ ಕೂಡ ನಿನ್ನಿಂದ ಆದ ನೋವಿಗೆ ಸಾಯಬೇಕಿತ್ತು ತಾನೇ? So stop crying. ಕೊನೆಯದಾಗಿ, ಅಂದಿನ ನಿನ್ನ ನಿವಿ, I mean ಶ್ರೀನಿಧಿಗೆ ತಂದೆ ತಾಯಿ ಬಂಧು ಬಳಗ ಯಾರೂ ಇರಲಿಲ್ಲ. ಹಾಗಾಗಿ ಅವಳನ್ನು ನೋಯಿಸಿದ್ದೆ. ಆದರೆ ಈಗ she have big family. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳ ಅಣ್ಣ ಅಂತ ನಾನಿದ್ದೇನೆ. ಎಲ್ಲಾದರೂ ನನ್ನ ತಂಗಿಗೆ ನಿನ್ನಿಂದ ಮತ್ತೊಮ್ಮೆ ನೋವಾದರೆ I am sorry man, I will kill you ಎಂದು ಒರಟಾಗಿಯೇ ಹೇಳಿ ಅವನಿಂದ ದೂರ ಸರಿದು.
ಸಾಮ್ರಾಟ್ಗೆ ಮಾತ್ರ ಅಲ್ಲ, ನಿಮಗೂ ಹೇಳುತ್ತಿರುವುದು. ನಿವಿ ಬಗ್ಗೆ ಯಾರಾದರೂ ಏನಾದರೂ ಅವಳಿಗೆ ನೋವು ಆಗುವ ಹಾಗೆ ನಡೆದುಕೊಂಡರೆ ನಾನು ತುಂಬ ಕೆಟ್ಟವನಾಗಬೇಕಾಗುತ್ತದೆ. ಆಗಲೇ ತುಂಬ ಸಮಯವಾಯಿತು, ಎಲ್ಲ ಊಟ ಮುಗಿಸಿ ಅನ್ನುತ್ತಾ ಅಲ್ಲಿಂದ ಹೊರಗಡೆ ನಡೆದು ನಿವಿಯ ಕೋಣೆಯ ಹತ್ತಿರ ಹೋಗುವಾಗ ಬಾಗಿಲಲ್ಲೇ ಮುಖ ನೆಲಕ್ಕೆ ಕೊಟ್ಟು ಮಲಗಿರುವ ಮುನ್ನಿಯನ್ನು ನೋಡಿ ಪಾಪವೆನಿಸಿ ಮೊದಲ ಬಾರಿಗೆ ಅದನ್ನು ಎತ್ತಿಕೊಂಡು ಕೆಳಗಡೆ ನಡೆದರೆ ಒಂದೆರಡು ದಿನಗಳಿಂದ ಹೊಟ್ಟೆಗೆ ಏನೂ ತಿನ್ನದೆ ಮುನ್ನಿಯ ಹತ್ತಿರ ಯಾರೂ ಹೋಗದೇ ಇದ್ದ ಕಾರಣ ಅಖಿಲ್ ಕೈಯಲ್ಲಿ ಅದು ಸುಮ್ಮನೆ ಇತ್ತು. ಡೈನಿಂಗ್ ಟೇಬಲ್ ಮೇಲೆ ಮುನ್ನಿಯನ್ನು ಕೂರಿಸಿ ಪಾಟೀಲನ್ನು ಕರೆದು ಅದರ ತಟ್ಟೆಗೆ ಹಾಲು ಅನ್ನ ಹಾಕುವಂತೆ ಹೇಳಿದನು. ತಟ್ಟೆಗೆ ಹಾಕಿ ನಿಮಿಷಗಳಾದರೂ ಸುಮ್ಮನೆ ಕುಳಿತಿರುವವಳನ್ನು ನೋಡಿ ತಕ್ಷಣ ಏನೋ ನೆನಪಾದಂತೆ ಮೊಬೈಲಲ್ಲಿ ನಿವೇದಿತಾಳಿದ್ದ ವಿಡಿಯೋ ಪ್ಲೇ ಮಾಡಿದನು. ನಿವೇದಿತಾ ಧ್ವನಿ ಕೇಳಿದ ಕೂಡಲೇ ಎದ್ದು ನಿಂತ ಮುನ್ನಿ ಕೂಗುತ್ತಾ ಮೊಬೈಲ್ ಹತ್ತಿರ ಬಂದಾಗ ಅಖಿಲ್ ಮೊಬೈಲ್ ಎದುರು ಹಾಲು ಅನ್ನ ಇದ್ದ ತಟ್ಟೆಯನ್ನು ಇಟ್ಟನು. ಕ್ಷಣದಲ್ಲೇ ಹಸಿವಿನಿಂದ ಪೂರ್ತಿ ತಟ್ಟೆಯನ್ನು ಖಾಲಿ ಮಾಡಿದ ಮುನ್ನಿಯನ್ನು ಮುದ್ದಿಸಿ ಕೆಳಗಡೆ ಬಿಟ್ಟು ಪಾಟೀಲ್ ಬಳಿ ತನಗೆ ಬಡಿಸುವಂತೆ ಹೇಳಿದಾಗ, ಯಾವಾಗಲೂ ಅದರ ರೋಮದಿಂದ ನನಗೆ ಅಲರ್ಜಿ ಆಗುತ್ತದೆ, ಅಡಿಗೆ ಕೋಣೆಯತ್ತ ಅದನ್ನು ಬರಲು ಬಿಡಬೇಡ ಎನ್ನುತ್ತಿದ್ದ ಅಖಿಲ್ ಇವತ್ತು ಖುದ್ದಾಗಿ ಅದನ್ನು ಹಿಡಿದುಕೊಂಡು ಮುದ್ದಿಸಿದ್ದನ್ನು ನೋಡಿ ಪಾಟೀಲಿಗೆ ಆಶ್ಚರ್ಯವಾಗಿತ್ತು. ಅವನೇನೋ ಹೇಳುವ ಮೊದಲೇ ಎಲ್ಲ ಡೈನಿಂಗ್ ಟೇಬಲ್ ಬಳಿ ಬಂದರು. ಅಖಿಲ್ ಊಟ ಮುಗಿಸಿ ಕೈ ತೊಳೆಯುವಾಗ ತಾಹಿರಾ ಕರೆ ಬಂದಿತ್ತು. ಅವರಲ್ಲಿ ಮಾತನಾಡಿ ಖುಷಿಯಲ್ಲೇ, ಡ್ಯಾಡ್ ನಿವಿಗೆ ಪ್ರಜ್ಞೆ ಬಂದಿದೆಯಂತೆ, ಎಲ್ಲರೂ ತಯಾರಾಗಿ ಬೇಗ ಅಂತ ಅವಸರಿಸುತ್ತಾ ಬಟ್ಟೆ ಬದಲಿಸಲು ತನ್ನ ಕೋಣೆಗೆ ಓಡಿದನು. ಅವನು ಕೆಳಗಡೆ ಬರುವ ಮೊದಲು ವಾಸುದೇವ್ ಹೆಂಡತಿ ಮಗಳೊಂದಿಗೆ ತಯಾರಾಗಿ ನಿಂತಿದ್ದರು. ನಾಲ್ವರು ಹೊರಟರು. ಮುನ್ನಿಯನ್ನು ಹಿಡಿದು ಕುಳಿತಿದ್ದ ಸಾಮ್ರಾಟ್ ಹಾಗೂ ಅವನ ಪಕ್ಕದಲ್ಲೇ ಕುಳಿತು ಮೊಬೈಲ್ ನೋಡುತ್ತಿದ್ದ ಆರ್ಯ ಬಳಿ ಬಂದ ಅಖಿಲ್, ಸಾಮ್ರಾಟ್ ಸಾರಿ, ಆಗ ನಿವಿಯ ಮೇಲಿನ ಪ್ರೀತಿಯಿಂದ ಏನೇನೋ ಹೇಳಿದೆ, ರಿಯಲಿ ಸಾರಿ, ಪ್ಲೀಸ್ ಆಗಲೇ ಹೇಳಿದಂತೆ ನಮ್ಮೆಲ್ಲರ ಯಾವ ವರ್ತನೆ ಕೂಡ ನಿವಿಗೆ ನಿಮ್ಮ ಮೇಲೆ ಡೌಟ್ ಬರುವ ಹಾಗೆ ಇರಬಾರದು, ಸೊ ಆಸ್ಪತ್ರೆಗೆ ಹೋಗೋಣವಾ ಎಂದ ಮರುಕ್ಷಣ ಸಾಮ್ರಾಟ್ ಮುನ್ನಿಯನ್ನು ಅಲ್ಲೇ ಸೋಫಾದಲ್ಲಿ ಕೂರಿಸಿ ಅಖಿಲ್ ಜೊತೆ ಹೊರಟನು. ಅವರ ಪಕ್ಕ ಬಂದ ರಜನಿ ಸಾಮ್ರಾಟ್ ತಲೆ ಸವರಿ, ಎಲ್ಲ ಮರೆತು ಬಿಡು ಸಾಮ್ರಾಟ್, ಇಂಗ್ಲೆಂಡಿನಿಂದ ಬರುವಾಗ ಹೇಗೆ ಎಲ್ಲ ಮರೆತು ಬಂದಿದ್ದೀಯೋ ಹಾಗೆಯೇ ಇದ್ದು ಬಿಡು ಎಂದವರನ್ನು ಬರಸೆಳೆದು ತಬ್ಬಿದ ಸಾಮ್ರಾಟ್ ಕಣ್ಣಿಂದ ಕಣ್ಣೀರು ಹರಿದಿತ್ತು. ಈ ಕತೆ ಇನ್ನೂ ಮುಂದುವರೆಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡಬಹುದು. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. Thank you, thank you so much.